ಆತ್ಮೀಯ ಬಂಧುಗಳೇ, ಇವತ್ತು ಬಂಗಾರಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಅಂಬರೀಷ್ ಅಂತಕ್ಕಂಥ ಹೆಡ್ ಕಾನ್ಸ್ಟೇಬಲ್ ಇವತ್ತು ಹೃದಯಾಘಾತದಿಂದ ಮರಣವನ್ನು ಹೊಂದಿರತಕ್ಕಂಥದ್ದು ತೀವ್ರ ನೋವನ್ನು ಉಂಟು ಮಾಡಿದೆ. ಅಂಬರೀಷ್ ಅಂತಕ್ಕಂಥ ವ್ಯಕ್ತಿ ಹೆಡ್ ಕಾನ್ಸ್ಟೇಬಲ್ ತುಂಬ ಮೃದು ಸ್ವಭಾವ ವ್ಯಕ್ತಿ, ಭಾರಿ ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದಂಥ ವ್ಯಕ್ತಿ. ಇದು ಯಾವ ರೀತಿ ನಾವು ಅರಗಿಸ್ಕೊಳ್ಳಿಕ್ಕೂ ಸಹ ಆಗ್ತಾ ಇಲ್ಲ ಅಂಥ ಒಂದು ಘಟನೆ ನಡೆದು ಹೋಗಿದೆ. ಎಲ್ಲ ಪೊಲೀಸ್ ಇಲಾಖೆಯಲ್ಲಿ ಹಂತಕವನ್ನು ಸೃಷ್ಟಿ ಮಾಡಿದೆ. ಇನ್ನು ಯಾವ ರೀತಿ ಮನುಷ್ಯ ಬದುಕಬೇಕು ಅಂತಕ್ಕಂಥದ್ದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಆ ಕುಟುಂಬಕ್ಕೆ ಈ ನೋವನ್ನು ಭರಿಸುವಂಥ ಶಕ್ತಿ ನೀಡಲಿ ಅಂತ ನಮ್ಮ ಸಂಘಟನೆಗಳ ವತಿಯಿಂದ ಅವ್ರಿಗೆ ಭಾವಪೂರ್ವ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀವಿ.
ಐದನೇ ಬ್ಯಾಚ್ನಲ್ಲಿ ಒಂದನೇ ಬ್ಯಾಚ್ನಲ್ಲಿ ಅಪಾಯಿಂಟ್ಮೆಂಟ್ ಆಗಿ ಒಂದು ವರ್ಷ ನಾವು ಖಾನಾಪುರದಲ್ಲಿ ತರಬೇತಿಯನ್ನು ಪಡ್ಕೊಂಡು ಬಂದ್ವಿ. ಉತ್ತಮ ರೀತಿಯಾದಂಥ ಒಂದು ಒಡನಾಟವನ್ನು ಹೊಂದಿದ್ರು ಅಂಬರೀಷ್ ಅವರು. ಒಳ್ಳೆಯ ರೀತಿಯಾದಂಥ ಒಂದು ಕರ್ತವ್ಯವನ್ನು ನಿರ್ವಹಿಸಿದ್ದು ಸಹ ಅವರ ಒಂದು ಕರ್ತವ್ಯದ ಒಂದು ಸಮಯ ಪ್ರಜ್ಞೆ, ನಿಷ್ಠಾ ನಿಷ್ಠಾ ನಿಷ್ಠೆಯಿಂದ ಕೆಲಸ ಮಾಡ್ತಾಯಿದ್ರು, ಪ್ರಾಮಾಣಿಕತೆಯಿಂದ ಇರ್ತಾಯಿದ್ರು. ಯಾವುದೇ ಒಂದು ಕೆಲಸ ಹೇಳಿದ್ರು ಸಹ ಅದನ್ನು ಅಚ್ಚುಕಟ್ಟಾಗಿ ಸಮಯಕ್ಕೆ ಸರಿಯಾಗಿ ಮಾಡ್ತಾಯಿದ್ರು. ಅವರು ಖಾನಾಪುರದಿಂದ ತರಬೇತಿಯನ್ನು ಪಡ್ಕೊಂಡು ಬಂದ ನಂತರ ಮೊದಲನೇ ಪೊಲೀಸ್ ಸ್ಟೇಷನಲ್ಲಿ ರಾಬರ್ಟ್ಸನ್ ಪೇಟೆಯಲ್ಲಿ ಕರ್ತವ್ಯ ನಿರ್ವಹಿಸಿದರು. ರಾಬರ್ಟ್ಸನ್ ಪೇಟೆಯಿಂದ ಬೇತಮಂಗಲ ಪೊಲೀಸ್ ಠಾಣೆಗೆ ಟ್ರಾನ್ಸ್ಫರ್ ಆಯಿತು. ಮತ್ತು ಕಾರಣಾಂತರಗಳಿಂದ, ಕೌಟುಂಬಿಕ ಸಮಸ್ಯೆಯಿಂದ ಮತ್ತೆ ಅವರು ಬಂಗಾರಪೇಟೆ ಪೊಲೀಸ್ ಠಾಣೆಗೆ ಒಂದು ಕರ್ತವ್ಯಕ್ಕೆ ವರದಿ ಮಾಡಿಕೊಂಡು ಕರ್ತವ್ಯ ನಿರ್ವಹಿಸ್ತಾಯಿದ್ರು. ಅವರ ಒಂದು ಸೇವೆ ಇಲಾಖೆಗೆ ಅವಶ್ಯಕತೆ ಇತ್ತು. ಅಷ್ಟೊಂದು ಪ್ರಾಮಾಣಿಕತವಾಗಿ ಜನರ ಒಂದು ಸಮಸ್ಯೆಗಳಿಗೆ ಸ್ಪಂದನೆ ಕೊಟ್ಟು ಅವರು ಕೆಲಸವನ್ನು ಮಾಡ್ತಾಯಿದ್ರು. ಅವರು ಹೆಚ್ಚಾಗಿ ಈ ಒಂದು ಆಪತ್ ಬಂಧು ಅಂತ ಒಂದು ವೆಹಿಕಲ್ ಇತ್ತು, ಅದರಲ್ಲಿ ಕೆಲಸ ಮಾಡ್ತಾಯಿದ್ರು. ಇವತ್ತು ಆಸ್ಪತ್ರೆಗೆ ಅಂತೇಳ್ಬಿಟ್ಟು ಹೋಗಿ ಈ ಥರ ಚಿಕಿತ್ಸೆಗೆ ಅಂತೇಳಿ ಹೋಗಿ ಈ ರೀತಿ ಅವರು ಅಕಾಲಿಕವಾಗಿ ಮರಣ ಹೊಂದಿದ್ದಾರೆ. ಅವರಿಗೆ, ಅವ್ರ ಕುಟುಂಬಕ್ಕೆ ಮತ್ತು ಅವ್ರ ಮಕ್ಕಳಿಗೆ ಆ ಭಗವಂತ ಈ ಒಂದು ನೋವನ್ನು ಭರಿಸುವಂತಹ ಶಕ್ತಿಯನ್ನು ಕೊಡಬೇಕು ಅಂತೇಳಿ ಆಶಿಸ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಇದ್ದಾರೆ.
ಆ ದೇವರು ಅವ್ರ ಕುಟುಂಬಕ್ಕೆ ಈ ನೋವನ್ನು ಭರಿಸುವಂಥ ಶಕ್ತಿ ಕೊಡಲಿ. ಅದಕ್ಕಿಂತ ಹೆಚ್ಚಾಗಿ ಏನೂ ಮಾತಾಡಲಿಕ್ಕೆ ಆಗ್ತಾ ಇಲ್ಲ. ನನ್ನ ಒಂದು ಸ್ನೇಹಿತ ಕಳ್ಕೊಂಡಿರೋ ದುಃಖ ನಮಗೆ ಯಾವತ್ತಿಗೂ ಮರೆಯೋಕ್ಕಾಗಲ್ಲ.
ಭರಿಸಲಾರಂಥ ದುಃಖ. ನಮ್ಮ ಬ್ಯಾಚ್ಮೆಂಟ್, ನಮ್ಮ ಇಡೀ ಒಂದು ಬ್ಯಾಚ್ಮೆಂಟ್ಗೆ ಒಂದು ಒಳ್ಳೆಯ ಸ್ನೇಹಿತ ಕಳ್ಕೊಂಡಿದ್ದೀವಿ ಅನ್ನೋ ದುಃಖ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಹೆಚ್ಚು ಮಾತಾಡ್ತೀನಿ.
ನಮ್ಮ ಸ್ನೇಹಿತನ ಕಳ್ಕೊಂಡಿದ್ದೀವಿ. ಅವ್ರ ಕುಟುಂಬಕ್ಕೆ ದೇವರು ನೋವನ್ನು ಭರಿಸುವಂಥ ಶಕ್ತಿ ನೀಡಲಿ ಅಂತ ಕೋರ್ತೀನಿ.
ಅವರು ಎರಡು ಸಾವಿರದ ಐದನೇ ಬ್ಯಾಚಲ್ಲಿ ನಾವು ಒಂದೇ ಬ್ಯಾಚ್ ಇಬ್ಬರು, ಒಂದೇ ಪ್ಲಟೋನಲ್ಲೇ ಇದ್ದವ್ರು ನಾವು. ಈಗ ನಮ್ಮ ಬ್ಯಾಚ್ಮೇಟು, ನಮ್ಮ ಸ್ನೇಹಿತ ಈ ಥರ ನಲ್ವತ್ನಾಲ್ಕು ವರ್ಷಕ್ಕೆ ಸಾವು ಈ ಥರ ಮೃತರಾಗಿರೋದು ನಮಗಂತೂ ತುಂಬ ದುಃಖ ಆಗಿದೆ. ಈ ದುಃಖ ಅವ್ರ ಕುಟುಂಬಕ್ಕೆ ಭರಿಸುವಂಥ ಶಕ್ತಿ ದೇವ್ರು ಕೊಡಲಿ ಅಂತೇಳಿ ನಾನು ಆಶಿಸ್ತೀನಿ.